ಮಾತೆರೆಗ್ಲ ನಮಸ್ಕಾರ, ನಾನು ನಿಮ್ಮ ಅಶ್ವಿನ್. ನೀವು ನೋಡ್ತಾ ಇದ್ದೀರಾ Maanikya Mithra vlogs. ಈಶ್ವರಮಂಗಲದ ಪಂಚಲಿಂಗೇಶ್ವರ ದೇವರ ಮೂಲ ಸ್ಥಾನ ಈ ಮೆಣಸಿನ ಕಾನದಲ್ಲಿ ಮೂಲ ಸ್ಥಾನ ಇರುವಂಥದ್ದು. ಆ, ಕ್ಷೇತ್ರದಲ್ಲಿ ಪಂಚಲಿಂಗೇಶ್ವರ, ಆ, ಮೂಲದಲ್ಲಿ ಮಂಜುನಾಥ ಸ್ವಾಮಿ ಅಂತ ನಾವು ಪೂಜಿಸ್ತಾ ಇದ್ದೇವೆ. ಸೊ ಪ್ರಶ್ನೆ ಚಿಂತನೆಗಳಲ್ಲಿ ಇಲ್ಲಿ ಮೂಲ ಸ್ಥಾನದಲ್ಲಿ ಇರುವುದು ಮಂಜುನಾಥ ಸ್ವಾಮಿ ಅಂತ ಕಂಡು ಬಂದಿದೆ ಸ್ನೇಹಿತರೆ. ಪಂಚಲಿಂಗೇಶ್ವರ ದೇವಸ್ಥಾನದ ಪ- ಪವಿತ್ರ ಪಾನಿಗಳು ಗೋಪಾಲಕೃಷ್ಣ ಕುಂಜತಾಯ ಅವರ ಮನೆಯ ಸಮೀಪದಲ್ಲಿ, ಅಂದರೆ ಅವರ ಜಾಗದಲ್ಲಿ ಇಲ್ಲಿ ಮೂಲಸ್ಥಾನ ಇರುವಂಥದ್ದು. ಹಾಗಾದರೆ ಇವತ್ತಿನ ವಿಡಿಯೋದಲ್ಲಿ ಮೂಲಸ್ಥಾನದಲ್ಲಿ ಏನೆಲ್ಲ ಕಾರ್ಯಕ್ರಮಗಳು ಉಂಟು ಅಂತ ನೋಡಿಕೊಂಡು ಬರುವ ಸ್ನೇಹಿತರೆ, ಬನ್ನಿ.
ಸಂಕಲ್ಪ ಮಂತೊಂಡಂಚಿನ ದಿವಸದಾನಿ ಈ ಮೂಲ ಸ್ಥಾನಕ್ಕೆ ಬತ್ತದು ಆ ಆವಡಾಯಿನಂಚಿನ ಯತ್ಕಿಂಚಿತ್ ದ್ರವ್ಯಂಕ್ಲೇಟ್ ಮಂತ ಸಮರ್ಪಣೆಯನ್ನು ಮಂತದು ದೈವಿಕ ಶಕ್ತಿಗಳನ್ನ ಪ್ರಸನ್ನ ಪೂಜೆನ ನಮ್ಮ ಭಕ್ತಿ ವಿಶ್ವಾಸ ಅಂತಾತ್ರ ಮಂತೊಂದು ಬರುವಂತುಳ್ಳು. ಅವೇ ಒಂಜಿ ಸಂಕಲ್ಪನ ದೀಡುಂತು ಇನಿತ ಶುಭ ಸುಮುಹೂರ್ತ ಉಂಟು. ಮಣ್ಣುತ ಪೂರ್ವಿಕವಾತ್ ನಂಕ್ ತೆರೀತೋ ತೆರಿಯಂತನೋ ಇತ್ತನಂಚಿನ ಮಾಂತ ಆ ದೈವಿಕ ಶಕ್ತಿಗಳನ್ನ ಪರಿಪೂರ್ಣವಾಯಿನಂಚಿನ ಅನುಗ್ರಹದ ಶ್ರೀರಕ್ಷೆ ಆರಾಧನೆ ಮಂತೊಂದು ಬರ್ಪಿಂಚಿ ಭಕ್ತ ಜನಕೋಟಿಗಳಿಗೆ ಸದಾಕಾಲ ಅನುಗ್ರಹಿತ ಆವಡು ಪನ್ಪುನಂಚಿನ ಉದ್ದೇಶಾರ್ಧಾತ್ರ ಆ ಸಂಕಲ್ಪ ಮಂತೊಂದು ಬತ್ತನಂಚಿನ ಜಾಗೆಟ್ ಸಂಕಲ್ಪ ಮಂತೊಂಡಂಚಿನ ದ್ರವ್ಯಂಕ್ಲಿನ್ ಮಂತ ಸಮರ್ಪಣೆ ಮಂತದು ದೈವಿಕ ಶಕ್ತಿಗಳನ್ನ ಪ್ರಸನ್ನ ಪೂಜೆನ ಭಕ್ತಿ ವಿಶ್ವಾಸಂತಾತ್ರ ಮಂತೊಂದು ಬತ್ತದ. ಭಕ್ತಿ ವಿಶ್ವಾಸಂತಾತ್ರ ದೇವಿರ್ನ ಸನ್ನಿಧಾನಟು ಮಂತೊಂದು ಬತ್ತನಂಚಿನ ಪೂಜಾ ಕರ್ಮಾದಿಗಳೆಲ್ಲ ಅವೇ ರೀತಿ ನಮ್ಮ ತನು ಮನ ಧನ ಸಹಾಯದಾತ್ರ ದೇವಿರ್ನ ಸನ್ನಿಧಾನಕ್ಕೆ ಸಮರ್ಪಣೆ ಮಂತೊಂದು ಬತ್ತನಂಚಿನ ದ್ರವ್ಯಂಕ್ಲೆಲ್ಲ ಸೇವೆಗಳೆಲ್ಲ ಮಣ್ಣದ ಆರಾಧ್ಯ ಶಕ್ತಿಗಳು ಸಂತೋಷಾತ್ರ ಸ್ವೀಕಾರ ಮಂತದು. ಸಮಿತಿದಾಕ್ಲೇನ ಭಕ್ತಾದಿಗಳೇನ ಸಂಬಂಧಪಟ್ಟದಿತ್ತನಂಚಿನ ಮಾಂತೇನಲ್ಲ ಮನಸ್ಸಿಟ್ಟು ಓ ಪ್ರಾರ್ಥನೆಗಳುಂಡು ಆ ಮಾಂತ ಪ್ರಾರ್ಥನೆಗಳಿಗ್ಲ ಬೋಡಾನಂಚಿನ ಶುಭ ಸತ್ಫಲಂಕ್ಲೇನ ಅನುಗ್ರಹ ಮಂತದು. ವಿಶೇಷವಾದ ಕ್ಷೇತ್ರಕ್ಕೆ ಸಂಬಂಧಪಟ್ಟದ ಆರಾಧನೆ ಮಂತೊಂದು ಬರ್ಪಂಚಿನ ದೈವಿಕ ಶಕ್ತಿಗಳನ್ನ ಮೂಲ ಸಾನ್ನಿಧ್ಯ ಏನಿರ್ತಾರನ ಕ್ಷೇತ್ರಕ್ಕೆ ಸಂಬಂಧಪಟ್ಟದ್ದು ನಮ್ಮ ಓವಂಟ್ಲ ಕೆಲಸ ಕಾರ್ಯಗಳೇನ ಸಂಕಲ್ಪ ಮಂತೊಂದಿತ್ತಂಡ ಅಥವಾ ಕ್ಷೇತ್ರಕ್ಕೆ ಸಂಬಂಧಪಟ್ಟದಿತ್ತನಂಚಿನ ಓವಂಟ ಅಭಿವೃದ್ಧಿ ಕಾರ್ಯಗಳಿತ್ತಂಡ ಅಥವಾ ನಮ್ಮ ಸಂಕಲ್ಪ ಮಂತೊಂಡಂಚಿನ ದೇವೇರ್ನ ಆ ಬ್ರಹ್ಮ ಕಲಶಲ ಇದಕ್ಕೆ ಮಾಂತೇಕ್ಲ ಬರ್ಪಣಂಚಿನ ವಿಘ್ನಂಕ್ಲೇನ ಮಾಂತ ದೈವಿಕ ಶಕ್ತಿಗಳು ಸಂಪೂರ್ಣವಾದ ದೂರೀಕರಿಸಾತು ಕೊರತು ಸಂಕಲ್ಪ ಮಂತೊಂಡಂಚಿನ ರೀತಿಟ್ ಮಾಂತೇರ್ಲ ಒಗ್ಗಟ್ಟಿಡು ಒಮ್ಮತಡು ಐಕ್ಯಮಸಡ ಸೇರೊಂದು ಕ್ಷೇತ್ರದ ಆಪಿಂಚಿ ಸರ್ವ ಕಾರ್ಯಲ್ನ ಎಡ್ಡೆ ರೀತಿ ಮಂತೊಂದು ಬರೆಯರ ಬೋಡಾಯಿನಂಚಿನ ಪೂರ್ಣ ಕರ್ಮಯೋಗ್ಯತೆ ಜೊತೆಟ್ಟು ಸಂಕಲ್ಪ ಮಂತೊಂಡಂಚಿನ ಉತ್ಸವ ಕರ್ಮಾದಿಗಳಿಗೆ ಒವ್ವೇ ರೀತಿಯ ತೊಂದರೆಗಳು ಬರಂತೆ ಆ ಉತ್ಸವ ಕರ್ಮಾದಿಗಳೇನು ಸಾಂಗವಾತ್ ಆ ಪಂಚಲಿಂಗೇಶ್ವರ ದೇವಿರ ಸನ್ನಿಧಿಗೆ ಸಮರ್ಪಣೆ ಮಂತೊಣೆರ ಬೋಡಾಯಿನಂಚಿನ ಪೂರ್ಣ ಕರ್ಮಯೋಗ್ಯತೆಯನ್ನು ಅನುಗ್ರಹಿಸಾದು ಕೊರತು ಸಮಸ್ತ ಭಕ್ತ ಜನಕೋಟಿಲ್ನ ಆಚಂದ್ರಾರ್ಕ ಪರ್ಯಂತ ಉತ್ತರೋತ್ತರವಾದ ಶ್ರೇಯಸ್ಸಾಭಿವೃದ್ಧಿ ತಾತ್ರ ಕಾಪಾಡೊಂದು ಬರಡು ಬಂತು ದೇವತಾ ಸನ್ನಿಧಾನಟು ಮಂತೊಂದು ಬರ್ಪಣಂಚಿನ ಒಂಜಿ ಶುಭ ಪ್ರಾರ್ಥನೆ. ಓಂ ನಮೋಸ್ತು ಸ್ಥಾಣರುಭೂತಾಯ ಜ್ಯೋತಿರ್ಲಿಂಗಾಯ ಕೃತಾತ್ಮನೆ ಚತುರ್ಮೂರ್ತಿ ವಪುಷ್ಯಾಯ ಭಾಷಿತಾಂಗಾಯ ಶಂಭವೇ. ಮಂಗಲಂ ಭಗವಾನ್ ವಿಷ್ಣು ಮಂಗಲಂ ಮಧುಸೂದನ ಮಂಗಲಂ ದೇವಕೀ ಪುತ್ರೋ ಮಂಗಲಂ ಗರುಡಧ್ವಜ ಸರ್ವಮಂಗಲ ಮಾಂಗಲ್ಯೇ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ ಇತಿ ಪ್ರಾರ್ಥನಾಂ ಸಮರ್ಪಯಾಮಿ.
ಮೂಲಸ್ಥಾನದ ಪ್ರಸಾದ. ಇಲ್ಲಿ ಇನ್ನೊಂದು ಕಡೆ ಈಗ ನಾಗನ ಕಟ್ಟೆ ಹತ್ರ ಬಂದಿದ್ದೇವೆ ಸ್ನೇಹಿತರೆ. ಬಹಳ ವಿಶೇಷವಾಗಿರುವಂತಹ ನಾಗ. ಸೊ ಬನ್ನಿ ನಾಗದೇವರನ್ನು ನೋಡಿಕೊಂಡು ಬರುವ.
ವಿಧಿಯಾತ್ ಪೂರ್ವಿಕವಾತ್ ವಾ ರೀತಿ ನಡತೊಂದು ಬರ್ತದನ ಅವೇ ರೀತಿ ದೇವರಿನ ಸನ್ನಿಧಾನ ಉಂಟು ದ್ರವ್ಯನ ಸಮರ್ಪಣೆಯನ್ನು ಮಂತದ್ದು ಆ ದೈವಿಕ ಶಕ್ತಿಗಳ ಪ್ರಾರ್ಥನೆಯನ್ನು ಮಂತೊಂದು ಬರ್ತನಂಚಿನ ಸಂಪ್ರದಾಯ ಸಂಪ್ರದಾಯ ಪ್ರಕಾರವಾತು ಇನ್ನಿತ ದಿವಸಲ ದೇವರಿನ ಸನ್ನಿಧಾನ ಉಂಟು ನಾಗರಾಜ ಸಪರಿವಾರವಾತಿತನಂಚಿನ ದೇವತಾ ಶಕ್ತಿಗಳನ್ನ ಸಾನ್ನಿಧ್ಯಲ ಧೂಮಾವತಿ ಪಂಜುರ್ಲಿ ಸಪರಿವಾತಿ ವಾರವಾರ ಚಿತ್ತನಂಚಿನ ದೈವಿಕ ಶಕ್ತಿಗಳನ್ನ ಸಾನ್ನಿಧ್ಯ ಅಂಟ್ಲ ಸಂಕಲ್ಪ ಮಾನ್ಕೊಂಡಂಚಿನ ರೀತಿ ಉಂಟು ದ್ರವ್ಯಂಕ್ಲಿನ ಆ ದೈವಿಕ ಶಕ್ತಿಗಳನ್ನ ಕರ್ಮಾದಿಗಳನ್ನು ಪ್ರಾರ್ಥನಾ ಪುರಸರವತ ಮಂತೊಂದು ಬರ್ತದ ಮಂತೊಂದು ಬತ್ತನಂಚಿನ ಸತ್ಕರ್ಮಾದಿಗಳನ್ನು ದೈವಿಕ ಶಕ್ತಿಗಳು ಆ ಮಾಂತ ಸತ್ಕರ್ಮಾದಿಗಳನ್ನು ಸಂತೋಷೋಡು ಸ್ವೀಕಾರ ಮಂತದ ಸಂಕಲ್ಪ ಮಂತೊಂದಂಚಿನ ಜಾತ್ರೋತ್ಸವ ಕರ್ಮಾಂಗಗಳು ಎಡ್ಡೆ ರೀತಿಯ ಮಂತೊಂದು ಬರೆಯರ ಬೋಡಾಯಿನಂಚಿನ ಪೂರ್ಣ ಕರ್ಮಯೋಗ್ಯತೆ ಜೊತೆಟ್ಟು ಆರಾಧನೆ ಮಂತೊಂದು ಬರ್ಪಿಂಚಿ ಸಮಸ್ತ ಭಕ್ತ ಜನ ಕೋಟಿಲ್ನ ಉತ್ತರೋತ್ತರವಾದ ಶ್ರೇಯಸಾಭಿವೃದ್ಧಿ ತಾತ್ರ ಕಾಪಾಡೊಂದು ಬರಡು ಪಂತು ದೇವತಾ ಸನ್ನಿಧಾನಟ ಮಂತೊಂದು ಬರ್ಪಿಂಚಿ ಒಂದು ಶುಭ ಪ್ರಾರ್ಥನೆ. ಓಂ ಕದ್ರುಪುತ್ರಾಯ ವಿದ್ಮಹೇ ಪಣಸಹಸ್ರಾಯ ಧೀಮಹಿ ತನ್ನೋ ಅನಂತ ಪ್ರಚೋದಯಾತ್. ಓಂ ನಮೋ ಭಗವತೆ ಮಹಾಬಲಾಯ ನಾಗಾಧಿಪತಯೇ ನಮಃ. ಪನ್ನಗಾಧಿಪತೆ ದೇವ ಅನಂತೋ ನಾಮ ನಾಮತಃ ವಿಷ್ಣುಪೀಠಾತ್ಮನೆ ತುಭ್ಯಂ ನಾಗರಾಜಾಯತೆ ನಮಃ. ಸರ್ವಮಂಗಲಮಾಂಗಲ್ಯೆ ಶಿವೆ ಸರ್ವಾರ್ಥ ಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಪ್ರಾರ್ಥನಾಂ ಸಮರ್ಪಯಾಮಿ.
ಬಲದಿಂದ ಎಡಕ್ಕೆ ನಾವು ನೋಡುವಾಗ ಬಲದಲ್ಲಿ ಆ ಶಿವಲಿಂಗಕ್ಕೆ ಸುತ್ತ ಹಾಕಿರುವಂತಹ ಅದು ನಾಗರಾಜ, ಅದರ ನಂತರ ಚಿತ್ರಕೂಟ, ಅದರ ಯಕ್ಷಿಣಿ ಅಂತೇಳಿ, ನಾಗ ಯಕ್ಷಿಣಿ ಅಂತ ಹೇಳ್ತಾರೆ. ಅದರ ನಂತರದ್ದು ಇದು ವಿಶೇಷ ಅಂತ ಹೇಳಿದರೆ ಪಶ್ಚಿಮಾಭಿಮುಖವಾಗಿ ಇರುವಂತಹ ಈ ನಾಗರಾಜ ಮತ್ತು ನಾಗಯಕ್ಷಿಣಿ ಹಾಗೂ ಚಿತ್ರಕೂಟ. ಇದು ಇಲ್ಲಿಯ ವಿಶೇಷತೆ ಏನು ಅಂತ ಹೇಳಿದರೆ, ಈ ನಾಗರಾಜನಿಗೆ ಸಹ ಪಾಣಿಪೀಠ ಇದ್ದು ಅದು ಪಶ್ಚಿಮಾಮುಖವಾಗಿ ಇರುವಂಥದ್ದು. ಅಂದರೆ ಪಂಚಲಿಂಗೇಶ್ವರ ದೇವರನ್ನು ಅದು ಇಲ್ಲಿಂದ ಜಾಗದಿಂದ ನೋಡುವಂತಹ ಒಂದು ವಿಶೇಷತೆ.
ಅಂದರೆ ದೇವರಿಗೆ ಮುಖ ಮಾಡಿ
ದೇವರಿಗೆ ಮುಖ ಮಾಡಿ, ಈ ಜಾಗಕ್ಕೆ ಮುಖ ಮಾಡಿ ಅಲ್ಲ, ದೇವರಿಗೆ ಮುಖ ಮಾಡಿ ಈ ಜಾಗದಿಂದ, ನಮ್ಮ ಮೆಣಸಿನಗಾನ ಜಾಗದಿಂದ ಪಂಚಲಿಂಗೇಶ್ವರ ದೇವಸ್ಥಾನದ ದೇವರನ್ನು ನೋಡ್ತಾ ಇರುವಂತಹ ಒಂದು ವಿಶೇಷ ಹಾಂ ನಾಗರಾಜ.
ನೋಡ್ತಾ ಇರುವಂಥದ್ದು ನಾಗರಾಜ.
ಅದು ಅಲ್ಲದೆ ಅದು ಸಹ ಪಾಣಿಪೀಠ ಇದ್ದು, ಎಲ್ಲದಕ್ಕೂ ಸಹ ಪೂರ್ವ ದಿಕ್ಕಿಗೆ ಪಾಣಿಪೀಠ ಇರ್ತದೆ. ಇದು ಪಶ್ಚಿಮಾಭಿಮುಖವಾಗಿ ಸಹ ಇದ್ದು ಸಹ ಅದರಲ್ಲಿ ಪಾಣಿಪೀಠ ಇರುವಂತಹದ್ದು ವಿಶೇಷತೆ. ಆದ ಕಾರಣ ಇಂಥದ್ದೇ ಆಗಬೇಕು, ಹೀಗೆಯೇ ಪಾಣಿಪೀಠ ಇದ್ದು ಪಶ್ಚಿಮಾಭಿಮುಖವಾಗಿ ನೋಡುವಂತಹ ನಾಗರಾಜನನ್ನೇ ಪ್ರತಿಷ್ಠೆ ಮಾಡಬೇಕು ಅಂತೇಳಿ ಕಂಡ ಕಾರಣ ಪ್ರಶ್ನೆಯಲ್ಲಿ ಹಾಗೆ ನಾವು ಪ್ರತಿಷ್ಠೆ ಮಾಡಿದ್ದೇವೆ ಎಪ್ಪತ್ತನೇ ಇಸವಿಯಲ್ಲಿ. ಅದರ ನಂತರ ಹೀಗೆ ಆರಾಧನೆ ಮಾಡ್ತಾ ಇದ್ದೇವೆ.
ಅಲ್ಲಿ ನಾವು ನಡುವಲ್ಲಿ ನೋಡ್ತಾ ಇದ್ದೇವಲ್ವ, ಅದಕ್ಕೆ ಹೇಗೆ ಹೆಸರು?
ಹ್ಞೂ ಚಿತ್ರಕೂಟ ಅಂತ ಹೇಳ್ತಾರೆ.
ಚಿತ್ರಕೂಟ.
ಹಾಂ, ಚಿತ್ರಕೂಟ ಅಂತ ಹೇಳಿದರೆ ಅದು ಸಮೂಹ, ಅಂದರೆ ಎಲ್ಲ ಕಡೆ ಸಹ ಚಿತ್ರಕೂಟ ಇರುವುದಿಲ್ಲ.
ಸಮೂಹ
ನಾಗರಾಜ ಒಂದು ಮೂರೆಡೆ ನಾಗರಾಜ ಅಂತ ಇರ್ತದೆ. ಇಲ್ಲಿ ಮೂರೆಡೆ ನಾಗರಾಜ ಶಿವಲಿಂಗಕ್ಕೆ ಸುತ್ತ ಹಾಕಿರುವಂಥದ್ದು. ಅದರೊಟ್ಟಿಗೆ ಅದು ಸಮೂಹ. ಚಿತ್ರಕೂಟ ಅಂತ ಹೇಳಿದರೆ ಈ ನಾಗರಾಜನ ಪೂ ಫ್ಯಾಮಿಲಿ ಇರುವಂತಹದ್ದು ಅಂತೇಳಿ ಹೇಳ್ತಾರೆ. ಅಂದರೆ ಪೂರಾ ಕುಟುಂಬದವರು ಮೊಟ್ಟೆ ಎಲ್ಲ ಇಡುವಂತಹ ಜಾಗ ಅದನ್ನು ಹಾಗೆ ಅಲ್ಲಿ ಅದಕ್ಕೆ ಚಿತ್ರಕೂಟ ಅಂತ ಹೇಳ್ತಾರೆ.
ಕುಟುಂಬದವರು ಅಂತ.
ಅದು ನಾಗಯಕ್ಷಿಣಿ, ಅದು ಐದು ಎಡೆ ಹೆಡೆಯದು. ಅದು ನೀವು ಹತ್ತಿರ ಹೋಗಿ ನೋಡಿದರೆ ಅದರಲ್ಲಿ ಬಿಂಬ ಸಹ ಬರ್ತದೆ, ಅದರ ಕಣ್ಣು ಅದರ ಮುಖ ಎಲ್ಲ ಕಾಣ್ತದೆ ಆ ನಾಗ ಯಕ್ಷಿಣಿಯ ಇದರಲ್ಲಿ. ಹಾಗೆ ಇದು ಈ ಜಾಗದ ವಿಶೇಷತೆ.
ಇಲ್ಲಿಗ ನಾವು ನೋಡ್ತಿರುವಂಥದ್ದು ಯಾವುದು ಕಟ್ಟೆ ಅಂತ?
ಇದು ಇದು ಬಲದ ಸೈಡಲ್ಲಿ ಧೂಮಾವತಿಯ ಕಟ್ಟೆ, ಎಡದ್ದು ಪಂಜುರ್ಲಿಯ ಕಟ್ಟೆ. ಧೂಮಾವತಿ ಅಂತ ಹೇಳಿದರೆ ಈ ಪಂಚಲಿಂಗೇಶ್ವರ ದೇವರಿಗೆ ಸಂಬಂಧಪಟ್ಟಂತಹ ಧೂಮಾವತಿ. ಈ ಧೂಮಾವತಿಯ ನ ಕಲ್ಲು ಮಾತ್ರ ಇಲ್ಲಿ ಇರೋದು. ನಾವು ಇಲ್ಲಿಗೆ ಹನ್ನೆರಡು ವರ್ಷಕ್ಕೊಮ್ಮೆ ಇಲ್ಲಿ ಕೋಲಾಗ್ತದೆ, ಧರ್ಮ ನಡಾವಳಿ ಅಂತೇಳಿ. ಅದು ಈ ವರ್ಷ ಕೂಡಿ ಬಂದಿದೆ. ಮಾರ್ಚ್ ಏಳನೇ ತಾರೀಕಿಗೆ ಏಳನೇ ತಾರೀಕಿಗೆ ಪಂಜುರ್ಲಿಯದ್ದು ಸಹ, ಎಂಟನೇ ತಾರೀಕಿಗೆ ಧೂಮಾವತಿಯದ್ದು ಕೋಲವು ನಡೀತದೆ. ಅದಕ್ಕೆ ನೂಜಿಬೈಲಿಂದ ತ ಭಂಡಾರ ಬರಬೇಕು, ಬೇರೆ ಎಲ್ಲಿಂದ ಸಹ ಭಂಡಾರ ಬರುವ ಹಾಗೆ ಇಲ್ಲ. ನೂಜಿಬೈಲು ಅಂತ ಹೇಳುವುದು ಈ ದೇವಸ್ಥಾನಕ್ಕೆ ಸಂಬಂಧಪಟ್ಟದ ಒಂದು ಏಳ್ನಾಡು ಗುತ್ತು, ಮೊದಲನೇ ಏಳ್ನಾಡು ಗುತ್ತು. ಹಾಗೆ ಅಲ್ಲಿಂದ ಅದೇ ಜಾಗದಿಂದ ಇಲ್ಲಿಗೆ ಭಂಡಾರ ಬರಬೇಕು. ಸೊ ಆಗ ಆದ ಕಾರಣ ಈ ಧೂಮಾವತಿಗೂ
ನೂಜಿಬೈಲು
ನೂಜಿಬೈಲು ಗುತ್ತಿನವರಿಗೂ ಏಳ್ನಾಡು ಗುತ್ತು ಆ ಸಂಬಂಧ ಉಂಟು. ಅದು ದೇವಸ್ಥಾನಕ್ಕೆ ಸಹ ಸಂಬಂಧ ಇರುವಂಥದ್ದು. ಯಾಕೆಂತ ಹೇಳಿದ್ರೆ ಅವರು ಮುಕ್ತೇಶ್ವರನವರು, ಅವರು ಕರ್ನೂರು ಗುತ್ತಿನವರು, ಮತ್ತು ಮೇನಾಲ ಗುತ್ತಿನವರು, ಹಾಗೆ ಈ ಗುತ್ತಿನವರಿಗೆಲ್ಲ ಸಹ ಈ ಇದಕ್ಕೆ ಸಂಬಂಧ.
ಸಂಬಂಧ ಉಂಟು.
ಹಾಂ, ಅದು ಅಂದರೆ ನೂಜಿಬೈಲಿಗೆ ಇರುವ ಕಾರಣ ಹಾಗೆ
ಅದೇ ನೂಜಿಬೈಲಿಗೆ ಹತ್ತಿರದ ಸಂಬಂಧ ಅಂತ ಹೇಳಿ.
ಹಾಂ ಹೌದು. ಯಾಕೆಂತ ಹೇಳಿದ್ರೆ ಅಲ್ಲಿಂದಲೇ ಭಂಡಾರ ಇಲ್ಲಿಗೆ ಬರಬೇಕು.
ನೂಜಿಬೈಲು ಅಂತ ಹೇಳಿದ್ರೆ ನಮ್ಮ ಪೆರ್ನಾಜೆ ನೂಜಿಬೈಲು ಆ ಭಾಗ.
ಹೌದು, ಪೆರ್ನಾಜಿ, ಹೌದು, ಆ ಭಾಗದ್ದು ಏಳ್ನಾಡು ಗುತ್ತು ಆಗ್ತದೆ ಅದು.
ಪಂಚಲಿಂಗೇಶ್ವರ ದೇವರ ಮೂಲಸ್ಥಾನ ಆಗಿರುವಂತಹ ಮೆಣಸಿನಕಾನದಲ್ಲಿ ಮಂಜುನಾಥನ ಸಾನ್ನಿಧ್ಯದಲ್ಲಿ ಒಂದಷ್ಟು ಪೂಜೆ ಕಾರ್ಯಗಳನ್ನೆಲ್ಲ ನೋಡಿಕೊಂಡು ಬಂದೆವು ಸ್ನೇಹಿತರೆ. ಹಾಗೆಯೇ ನಾಗನ ಕಟ್ಟೆ ಅಂತೂ ಬಹಳ ವಿಶೇಷವಾಗಿರುವಂತಹದ್ದು. ಸೊ ಈ ಮಾಹಿತಿಯನ್ನು ಎಲ್ಲರಿಗೂ ಶೇರ್ ಮಾಡಿ ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ನಿಮ್ಮ ಅನಿಸಿಕೆಯನ್ನು ಕಮೆಂಟ್ ಮಾಡಿ ಆಯಿತಾ.